ನಮಗೆ ಸಿಹಿ ಸುದ್ದಿ ಸಿಕ್ಕಿದೆ. ನಮ್ಮ ಕಬ್ಬಿನ ಬಗ್ಗೆ, ರಿಕವರಿ ಬಗ್ಗೆ, ಬೆಲೆ ಬಗ್ಗೆ 2-3ರಲ್ಲಿ ನಮಗೆ ಜಯ ಆಗಿದೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಮತ್ತೆ ಇದಕ್ಕೂ ಹೆಚ್ಚಿಗೆ ನಮ್ಮ ರೈತರಿಗೆ ನ್ಯಾಯ ಸಿಗ್ತದ. ಜಿಲ್ಲಾಡಳಿತ ಇದು ಕಾರ್ಖಾನೆ ಮತ್ತು ರೈತರ ಮಧ್ಯೆ ಏನು ಜಂಜಾಟ ನಡೀತಾ ಇತ್ತು, ಅವರು ಕೊಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿದ್ದರು. ಅದರಲ್ಲಿ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಡಳಿತ ಮಧ್ಯಸ್ಥಿಕೆ ವಹಿಸಿ ಉಸ್ತುವಾರಿ ಸಚಿವರು DC ಅವರ ಫೋನಿನ ಮುಖಾಂತರ ಮಾತನ್ನು ಆಡಿ ನಾನು 2950 ಕೊಡಿಸ್ತೀನಿ ಅಂತ ಹೇಳಿದರು. 3000 ಅಂತ ನಾವು ಕೇಳಿದಾಗ ಒಂದು ವೇಳೆ ತಾವು 3000 ಮಾಡಿದ್ರೆ 900 ಈಗ ಕೊಡ್ತೇವೆ, ಒಂದು ಇನ್ನೂ 100 ರೂಪಾಯಿ ಫ್ಯಾಕ್ಟ್ರಿ ಲಾಭ ನೋಡ್ಕೊಂಡು ಕೊಡ್ತೇವೆ ಅಂದ್ರೆ ಅದು ನಮಗೆ ಬೇಕಾಗಿಲ್ಲ ಅಂದೆವು. ಅಂದ್ರೆ ಅದು ಮತ್ತೆ ಹಿಂದೆ ಸಿಗೋದಿಲ್ಲ. ಅದು 2950 ರೂಪಾಯಿ ಸರ್ಕಾರದ ಹಿಡಿದು ಕೊಡ್ತೀನಿ ಅಂತಂದ್ರೆ ಇದು ವಿಶ್ವಾಸ ಇದೆ, ಕೊಡಲೇಬೇಕಾಗ್ತದೆ, ವಿಶ್ವಾಸ ಅಲ್ಲ.
ಈ ವಿಶ್ವಾಸ ಅದ ಸರ್ ನಿಮ್ಗೆ? ವಿಶ್ವಾಸ ಅದ?
ಅಲ್ಲಲ್ಲ, 3200 ಬೇಡಿಕೆ ಇಟ್ಟಿದ್ರಿ. 3000 ಇದ್ದಿದ್ದು 3100 ಆಗಿತ್ತು, 3100 ಇದ್ದಿದ್ದು 3200 ಆತು. ಮತ್ತೆ ಇವತ್ತು ಬೆಳಗ್ಗೆ 3100 ಆತು, ಈಗ 2950 ಆಗೈತಿ. ತೃಪ್ತಿ ಐತಾ?
ಈಗ ಏನಿದೆ ತೃಪ್ತಿ ಆಗಿಲ್ಲ ಸಂಪೂರ್ಣ, ಆದರೂ ಸಹ ಸಮಾಧಾನ ಆಗಿದೆ.
ಅಲ್ಲ, ಈಗ ನೀವು ಕೇಳಿದ್ರಿ ಗುಲ್ಬರ್ಗದ್ದು ಏನು ರಿಕವರಿ ಇದೆ ನಮ್ಮ ಕಡೆನೂ ಸೇಮ್ ರಿಕವರಿ.
ಅದನ್ನು ಕೊಡ್ರಿ ಅಂತ ಕೇಳಿದ್ರಿ.
ನಿಮ್ಮ ಡಿಮ್ಯಾಂಡ್ ಇರೋದು ಅದೇ. ಎರಡು ಪಕ್ಕದ ಜಿಲ್ಲೆನೇ ಇದೆ, ಎರಡು ಸಮಾನಾಂತರ ಸಿಗಬೇಕು.
ಅಂದ್ರೆ ಹೋರಾಟ ಹಿಂಪಡೆಯಕ್ಕೆ ಏನಾದ್ರು ಒತ್ತಡ ಇತ್ತ? ಯಾರ್ದಾದ್ರೂ ಒತ್ತಡ ಇದರ ಸಲುವಾಗಿ ಮಾಡಿದ್ರು ಹೆಂಗ?
ರೈತ ಸಂಘ ಯಾರ ದಬಾವಿನಲ್ಲಿ ಯಾರ ಮುಲಾಜಿನಲ್ಲಿ ಹೋರಾಟ ಮಾಡ್ಲಕ್ಕೆ ಕುಂತಿಲ್ಲ, ರೈತರ ಸಲುವಾಗಿ ಕುಂತೀವಿ. ಆದರೆ ಅವ್ರದ್ದು ಒಳಗಿಂದ ಚೆಲ್ಲಾಟಗಳು ಇರ್ತಾವೆ. ಗುಲ್ಬರ್ಗ ಕಾರ್ಖಾನೆಯವ್ರಿಗೆ ನೀ ಯಾಕೆ ಕುಡ್ಲತ್ತಿದೆ ಅಂತೇಳಿ ಏನೇನೋ ಮಾಡಿ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥದ್ದು ಮಾಡ್ಯಾರ. ಇವತ್ತು ಪಕ್ಕದ ಮಹಾರಾಷ್ಟ್ರದಾಗ ಎಕ್ತಿಸೆ ಸಿಗ್ಲತ್ತದ. ಆದರೂ ಅವ್ರಿಗೆ ನಮ್ಗೆ ಹಮೇಶಾ ಮಹಾರಾಷ್ಟ್ರ ನಮ್ಗೆ 400-500 ಡಿಫ್ರೆನ್ಸ್ ಇತ್ತು. ಇವತ್ತು 150 ರೂಪಾಯಿಗೆ ಬಂದು ತಂದು ನಿಂದ್ರಿಸಿದೆವು. ಈಗ ನಮ್ಗೆ ಅವ್ರಿಗೆ ಎಷ್ಟು ಡಿಫ್ರೆನ್ಸ್ ಇರ್ತದೆ ಮಹಾರಾಷ್ಟ್ರದವ್ರಿಗೆ 150.
ಆಯ್ತು.
ಈ ಮುಂದಿನ ಸಲ
ಇಲ್ಲೇ ಕಲಬುರಗಿ 3175 ಕೊಡತ್ತಾರ.
ಆಯಿತು, ಅದನ್ನು ಅಲ್ಲಿ ಬೆಂಕಿ ಹತ್ತದ. ಈಗ ಅಲ್ಲಿ ಬೆಂಕಿ ಹತ್ತದ, ನೀವು ಕೊಡಬೇಡ್ರಿ ಅಂತ ಹೇಳ್ರಿ ಕಾರ್ಖಾನೆಗಳಿಗೆ ಕಲ್ಸ್ಯಾರ
ಈಗೆಲ್ಲ ಕೈ ಬಿಟ್ರಿ ಈಗ ಟೋಟಲ್ ಸರ್ ಎಲ್ಲ ಹೋರಾಟ ತಾವು ಧರಣಿ.
ನೋಡ್ರಿ. ಕೈ ಯಾವತ್ತೂ ಹೋರಾಟ ಬಿಟ್ಟಿಲ್ಲ. ಇವತ್ತು ಸಮಾಧಾನ ಕೊಡ್ತೀನಂದ್ರ ವಿಶ್ವಾಸದ ಮೇರೆಗೆ ನಾವು ಹೋರಾಟವನ್ನು ಇಲ್ಲಿ ತಾತ್ಕಾಲಿಕವಾಗಿ ರೋಕಿಸಿದೆವು. ಒಂದು ವೇಳೆ ಮುಂದೆ ಕೊಡೋದಿದ್ರೆ ಉಸ್ತುವಾರಿ ಸಚಿವರೇ ಹೇಳ್ಯಾರ, DC ಅವ್ರು ಎದುರು ಹೇಳ್ಯಾರ. ಅದಕ್ಕೆ ನಾವು ಮತ್ತೆ ಕೊಡದೇ ಇದ್ದಾಗ ಮತ್ತು ಇನ್ನೂ ಹೆಚ್ಚಿನ ಹೋರಾಟವನ್ನು ಮಾಡ್ತೀವಿ. ನಮ್ಮ ರೈತರದ್ದು ಅದು ಪರಿಸ್ಥಿತಿನೇ ಇದೆ. ಆದರೂ ಸಕ್ಕರೆ ಇವತ್ತು ಏನು ಎಲ್ಲ ಮಾಧ್ಯಮದ ಮುಖಾಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೂ ಅಭಿನಂದನೆ ಸಲ್ಲಿಸ್ತೀವಿ. ಯಾಕಂದ್ರೆ ಏನು ಬೆಳಗಾವಿ ಭಾಗದಲ್ಲಿ ಹೋರಾಟ ಆಯಿತು, ಸಕ್ಕರೆ ಕಾರ್ಖಾನೆಗಳ ರೈತರ ಹೋರಾಟಕ್ಕೆ ಒಂದು ಮಣದು ಕಬ್ಬಿನ ಬೆಲೆಯನ್ನು ಜಾಸ್ತಿ ಮಾಡಿದರು. ಆದರೆ ಕಾರ್ಖಾನೆಗಳು ಈ ರೇಟಿಗೆ ನಾವು ಒಪ್ಪಲ್ಲ ಅನ್ನುವಂಥದ್ದಿದ್ದಾಗ ಕೇಂದ್ರ ಸರ್ಕಾರದ ಬಳಿ ಹೋಗಿ ಕೇಂದ್ರದ MSP ಸಕ್ಕರೆದೇ 4000 ಮಾಡ್ಯಾರ. ಅದಕ್ಕೆ ಅದನ್ನು ಪ್ರಯತ್ನ ಪಟ್ಟಂಥ ನಮ್ಮ ರಾಜ್ಯ ಸರ್ಕಾರ ಮುಖ್ಯಮಂತ್ರಿ ಮತ್ತು ಕೇಂದ್ರದ ಮೋದಿಯವರಿಗೆ ಮತ್ತು ಪ್ರಹ್ಲಾದ್ ಜೋಶಿ ಅವರಿಗೂ ಸಹ ನಾವು ಇಲ್ಲಿಂದ ಅಭಿನಂದನೆ ಸಲ್ಲಿಸ್ತೀವಿ.
Right sir.
ಯಾಕಂದ್ರೆ ಒಂದು ಟನ್ನಿಗೆ ಒಂದು ಕ್ವಿಂಟಲಿಗೆ 270 ರೂಪಾಯಿ ಅಂದ್ರೆ ಸಾಮಾನ್ಯ ಅಲ್ಲ. ಪ್ರತಿ ಸಾರಿ ಇವ್ರು ಕ್ವಿಂಟಲಿಗೆ 15 ರೂಪಾಯಿ 20 ರೂಪಾಯಿ ಬಡಿಸ್ತಿರು. ಏನು MSP rate ಹೆಚ್ಚಿಗೆ ಆಗ್ಯದ. ಮುಂದಿನ ದಿನಗಳಲ್ಲಿ ನಮಗೆ ಇನ್ನೂ ಹೆಚ್ಚಿಗೆ ರೇಟ್ ಸಿಗ್ತದೆ ಮತ್ತು ಕಾರ್ಖಾನೆದವರು ಲಾಭದಲ್ಲಿರ್ತವೆ. ಮತ್ತು ಅಂಥ ಸಮಯ ಬಂದಾಗ ಮತ್ತೆ ಹೋರಾಟವನ್ನು ರೂಪಿಸ್ತೀವಿ. ನಮ್ಮ ಏನು ಬೇಡಿಕೆ ಇದೆ ಅದನ್ನು ಪಡೆದೇ ಪಡಿತೀವಿ.
ಓಕೆ.
ರಿಕವರಿ ಖುಷಿ ಇದೆ ಅಂತಂದ್ರಲ್ಲ, ಅದು ಏನದು ಅಂದ್ರೆ ಏನು ತನಿಖೆ ಅಲ್ಲಲ್ಲ, ತನಿಖೆಗೆ ಅಲ್ಲಲ್ಲ, ನೀವು ಆಗ್ರಹ ಮಾಡಿದ್ರಲ್ಲ ಅದು.
ಇಲ್ಲ, ಖುಷಿ ಅಲ್ಲ, ಸಂಸ್ಥೆ ಕಂಡ ತನಿಖೆಗೆ ಅದು ಖುಷಿ ಅದ. ಹೌದು.